ಕೃಷಿ ಚಟುವಟಿಕೆ ಅಂದರೆ ಹಲವಾರು ಎಲ್ಲ ರಂಗಗಳು ಕೂಡ ಅದರೊಳಗೆ ಸೇರ್ತದೆ. ಒಬ್ಬ ರೈತ ಅಂದರೆ ಅವನು ಬರೀ ಭೂಮಿ ಅಷ್ಟೇ ಬೆಳೀತಕ್ಕಂಥದ್ದಲ್ಲ, ಹೈನುಗಾರಿಕೆ ಮಾಡ್ತಾನೆ, ಕುರಿ ಸಾಕಾಣಿಕೆ ಇರ್ತದೆ ಮತ್ತು ಎಲ್ಲ ರೀತಿಯ ಚಟುವಟಿಕೆಗಳು ಕೂಡ ತೊಡ್ಕೊಂಡಿರ್ತಾರೆ. ಒಬ್ಬ ರೈತ ಅವನ ಮನೆಯಲ್ಲಿ ಯಾವತ್ತೂ ಕೂಡ ಬರಗಾಲ ಬರೋದಿಲ್ಲ. ಯಾಕೆ ಬರಲ್ಲ ಅಂದರೆ ಅವನೇ ಬೆಳೆದು ಏನಾದರೂ ಕೂಡ ಸಂರಕ್ಷಣೆ ಮಾಡ್ಕೊಂಡಿರ್ತಾನೆ. ಹಾಲಿಗೂ ಕೂಡ ಕೊರತೆ ಇರಲ್ಲ, ಮತ್ತು ದವಸ ಧಾನ್ಯಗಳಿಗೂ ಕೂಡ ಆತನೇ ಉತ್ಪನ್ನ ಮಾಡೋದ್ರಿಂದ ಖಂಡಿತ ಯಾವುದೇ ಸಂದರ್ಭಕ್ಕಾಗಲಿ ಅವ್ರ ಮನೆಯಲ್ಲಿ ಒಂದು ಶೇಖರಣೆಯನ್ನು ಮಾಡಿ ಇಟ್ಕೊಂಡಿರ್ತಾರೆ. ಖಂಡಿತ ಇವತ್ತು ರೈತರಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ಇಲಾಖೆ ನಮ್ಮ ಜಾಯಿಂಟ್ ಡೈರೆಕ್ಟರ್ ಕೂಡ ಈಗ ಹೇಳಿದೆ ನಾನು, ಏನು ಮೈನಿಂಗೆಲ್ಲ ಅವಕಾಶ ಇದೆ, ಅದು ಮೈನಿಂಗ್ ಎಲ್ಲ ಕುಟುಂಬಗಳಿಗೂ ಕೂಡ ಎರಡೆರಡು ಹಸು ಕೊಡುವಂಥದ್ದನ್ನ ನೀವು ಪ್ಲ್ಯಾನ್ ಮಾಡಿ. ನಾವು ನಾಗಭೂಷಣ್ ಅವರು ನಾವೆಲ್ಲರೂ ಕೂಡ ಕೂತ್ಕೊಂಡು ಮಾತಾಡಿದ್ದೇವೆ. ಪ್ರತಿಯೊಂದು ಕುಟುಂಬಕ್ಕೆ, ರೈತ ಕುಟುಂಬಕ್ಕೆ ಎರಡೆರಡು ಹಸು ಕೊಟ್ಟರೆ ಆ ಮನೆ ನಿರ್ವಹಣೆ ಮಾಡಲಿಕ್ಕೆ ಒಂದು ಹೆಣ್ಣಿಂದನೇ ಸಾಕು. ಎರಡು ಹಸು ಇದ್ದರೆ ಈಗ ಯಜಮಾನರು ಬೇರೆ ಕಡೆ ದುಡಿತಾ ಇದ್ದರೂ ಕೂಡ ಮನೆಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಕುಟುಂಬದ ನಿರ್ವಹಣೆಗೆ ಅನುಕೂಲ ಆಗ್ತದೆ. ಈ ರೀತಿ ಒಂದು ನಾವು ಅವ್ರಿಗೆ ಆರ್ಥಿಕ ಮಟ್ಟವನ್ನು ಹೆಚ್ಚಿಸೋ ನಿಟ್ಟಿನಲ್ಲಿ ಇವತ್ತು ನಾವು ಅವ್ರಿಗೆ ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥದ್ದನ್ನ ನಾವೀಗಾಗಲೇ ಒಂದು ಚರ್ಚೆಯನ್ನು ಮಾಡಿದ್ದೀವಿ. ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಈಗಾಗಲೇ ಇಲಾಖೆಯವರು ಇದೆಲ್ಲ ಒಂದು ತಯಾರಿಯನ್ನು ಕೂಡ ಮಾಡ್ಕೋತಿದ್ದಾರೆ. ಅದಾದರೆ ನಾನು ಏನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಇರ್ತಕ್ಕಂಥ ಒಂದು ನಮ್ಮ ಮೈನಿಂಗ್ ಇಲಾಖೆ KMRC ಇಲಾಖೆಯಲ್ಲಿ ಇದನ್ನು ಇಟ್ಟು ಅದನ್ನು ಅನುಮೋದನೆ ತರಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗಾದಾಗ ಎಲ್ಲ ಕುಟುಂಬಗಳಿಗೂ ಕೂಡ ಒಂದು ಅನುಕೂಲ ಆಗ್ತದೆ. ಜೊತೆಗೆ ಎಲ್ಲೋ ಒಂದು ಕಡೆ ಮಳೆ ರೈತಂಗೆ ಹೊಡೆತ ಬೀಳ್ತಕ್ಕಂಥದ್ದು, ರೈತಂಗೆ ಮಳೆ ಜಾಸ್ತಿ ಆದರೂ ಕಷ್ಟ, ಮಳೆ ಬರದೇ ಇದ್ದರೂ ಕಷ್ಟ. ಎಲ್ಲೋ ಒಂದು ಕಡೆ ವರ್ಷದಲ್ಲಿ ತೊಂದರೆನ ಅನುಭವಿಸ್ತಾ ಇರ್ತೀವಿ ನಾವು. ಬಿತ್ತನೆ ಎಲ್ಲವೂ ಕೂಡ ಮಾಡಿರ್ತೇವೆ, ಆದರೆ ಕೈಗೆ ಬೆಳೆ ಬರದಿದ್ದಾಗ ಎಲ್ಲೋ ಒಂದು ಕಡೆ ಕಂಗಾಲಾಗ್ತಕ್ಕಂಥದ್ದು ಇರ್ತದೆ. ಆದ್ದರಿಂದ ಇವತ್ತು ರೈತರಿಗೆ ಎಲ್ಲ ರೀತಿಯ ನೆರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಈಗ ಉಪಯೋಗಿಸ್ಕೊಳ್ಳಿ. ಇವತ್ತು ಕರುಗಳು ನೋಡಿದ್ರೆ ಅವು ಕಿರಿಚ್ತಾ ಇದ್ರೆ ಕರಳಲ್ಲಿ ಕಿರಿಚ್ತಾ ಇರುತ್ತೆ. ಯಾಕೆಂದರೆ ಅವು ಅವ್ರ ತಾಯಿನ ಬೇರ್ಪಡಿಸಿ ನಾವು ಇಲ್ಲಿ ನಮ್ಮ ಪ್ರದರ್ಶನಕ್ಕೆ ಇಲ್ಲಿ ಇಟ್ಕೊಂಡಿರೋದ್ರಿಂದ ಅವು ಒಂಥರ ಅವ ಮಕ್ಕಳು ಥರ ಭಾವನೆಯಲ್ಲಿ ನಾವು ನೋಡಬೇಕಾಗ್ತದೆ. ಆದ್ದರಿಂದ ದಯಮಾಡಿ ಇವತ್ತು ಉತ್ತಮ ರೀತಿಯಲ್ಲಿ ಜಾನುವಾರುಗಳನ್ನ ಸಾಕ್ತಕ್ಕಂಥದ್ದು ಮತ್ತು ಅವನ್ನ ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು. ಈಗ ಅದು ಮೂಗು ಜೀವ, ಅದಕ್ಕೆ ನಾವು ರೈತರು ನಾವು ಯಾವ ಥರ ಅವ್ರ ಜೊತೆ ಒಡನಾಟ ಇಟ್ಕೊಂಡಿರ್ತೇವೆ, ಖಂಡಿತ ಅವು ಕೂಡ ಅಷ್ಟೇ ಪ್ರೀತಿಯಿಂದ ಆ ಒಂದು ಅವರ ಯಜಮಾನನ್ನ ನೋಡ್ಕೊಳ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದ್ದರಿಂದ ಇವತ್ತು ಜಾನುವಾರುಗಳನ್ನು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡೋದ್ರ ಜೊತೆಯಲ್ಲಿ ಅದ್ರಲ್ಲಿ ಬರ್ತಕ್ಕಂಥ ಉತ್ಪನ್ನನೂ ಕೂಡ, ಹಾಲಿರ್ಬೋದು, ಅದರಲ್ಲಿ ಬರ್ತಕ್ಕಂಥ ಗೊಬ್ಬರ ಇರ್ಬೋದು, ಇದೆಲ್ಲದೂ ಕೂಡ ರೈತರಿಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈಗ ಹೈನುಗಾರಿಕೆ ಮತ್ತು ಕೃಷಿನಲ್ಲಿ ತೊಡಕೊಳ್ಳುವಂಥದ್ದಾಗಬೇಕು. ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ನಿನ್ನೆ ನಾವು ಕೂಡ ಶಾಲೆಗಳಿಗೆ ರಾಗಿ ಮಾಲ್ಟ್ನ ಕೊಡತಕ್ಕಂಥದ್ದನ್ನ ಸರ್ಕಾರ ಒಂದು ಯೋಜನೆ ನಾವು ತಾಲೂಕಿನಲ್ಲಿ ನಿನ್ನೆ ಅನುಷ್ಠಾನಕ್ಕೆ ಕೊಟ್ವಿ. ನಾವೆಲ್ಲೋ ನೋಡಿದಾಗ ಒಂದು ಪೌಷ್ಟಿಕ ಆಹಾರಗಳನ್ನ ಸೇವಿಸಬೇಕು ಅಂತ ಈಗ ಆಲೋಚನೆ ನಗರ ಕಡೆಯಿಂದ ಮತ್ತೆ ಹಳ್ಳಿಗೆ ಬರ್ತಾ ಇದೆ. ನಾವು ಬೇರೆ ಅವರ ಅನ್ನ ಇದೆಲ್ಲ ತಿಂದು ನಮ್ಮ ಆರೋಗ್ಯನ ಕೆಡಿಸ್ಕೊತಾ ಇದ್ದೀವಿ ಇವತ್ತು ರೈತರು. ಅದರಿಂದ ಇವತ್ತು ಏನು ಈ ಪೌಷ್ಟಿಕ ಆಹಾರಗಳು ಮತ್ತು ಇದು ಸಾವೆ, ನವಣೆ, ಸಜ್ಜೆ ಇಂಥ ಒಂದು ಬೆಳೆಗಳನ್ನ ನಾವೆಲ್ಲರೂ ಕೂಡ ಮರೀತಾ ಇದ್ದೀವಿ. ಅದೆಲ್ಲದೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥದ್ದು ಈಗ ಸೈನ್ಸು ಎಚ್ಚೆತ್ಕೊಂಡು ಅದ್ರ ಕಡೆ ಗಮನ ಹರಿಸ್ತಾ ಇದೆ. ಅದನ್ನು ನಾವು ದಯಮಾಡಿ ಗ್ರಾಮೀಣ ಪ್ರದೇಶದವರು ನಾವು ಏನು ಇಂಥ ಧಾನ್ಯಗಳನ್ನೆಲ್ಲ ಬಳಸ್ತಕ್ಕಂಥದ್ದು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಬೆಳವಣಿಗೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಹೆಚ್ಚು ಹಾಲು ಉತ್ಪನ್ನ ಎಲ್ಲೋ ಮೊನ್ನೆ ನೋಡಿದ್ವಿ ನಾವು, 46 ಲೀಟ್ರನ್ನು ಕರೀತದೆ ಒಂದು ಹಸು ಅಂತಕ್ಕಂಥದ್ದು ಮೊನ್ನೆ ನೋಡಿದ್ವಿ. ಅದು ಅಲ್ಲಿಗೆಲ್ಲ ನಮ್ಮವ್ರನ್ನ ರೈತರನ್ನು ಕೂಡ ಕರ್ಕೊಂಡು ಹೋಗಿದ್ರು ನಮ್ಮ ನಾಗಭೂಷಣ್ ಅವರು, ಅಸಿಸ್ಟೆಂಟ್ ಡೈರೆಕ್ಟ್ರು. ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ನಾವು ಸಾಕಿದ್ರೆ ಅವು ಕೂಡ ನಮಗೆ ಹೆಚ್ಚಿನ ರೀತಿಯಲ್ಲಿ ಉತ್ಪನ್ನಗಳನ್ನ ನೀಡ್ತಕ್ಕಂಥದ್ದಾಗ್ತದೆ. ಅದಕ್ಕೆ ನಾವು ಹೆಚ್ಚಿನ ಉತ್ತೇಜನ ನೀಡಿ ಹೈನುಗಾರಿಕೆಗೆ ನಾವು ಹೆಚ್ಚಿನ ಒಂದು ಉತ್ತೇಜನವನ್ನು ತಾಲೂಕಿನಲ್ಲಿ ನೀಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮೇಡಮ್ ಥರ ಎಲ್ಲ ನಮ್ಮ ಹೆಣ್ಮಕ್ಳು ಇವತ್ತು ಹೆಣ್ಮಕ್ಳ ಬಗ್ಗೆ ಅಪಾರವಾದ ಒಂದು ನಂಬಿಕೆ, ಗೌರವ ಇವತ್ತು ಸರ್ಕಾರಗಳಿಗೆ, ಸಮಾಜಕ್ಕಿದೆ. ನೀವು ಇವತ್ತು ಧರ್ಮಸ್ಥಳ ಸಂಘ ಇರ್ಬೋದು, ಬೇರೆ ವಿವಿಧ ಸಂಘಗಳಿರ್ಬೋದು, ಸರ್ಕಾರಗಳು ಕೂಡ ಸಂಘಗಳಿಗೆ ಹೆಚ್ಚಿನ ಉತ್ತೇಜನವನ್ನು ನೀಡ್ತಾ ಇದೆ. ಮತ್ತು ಹೈನುಗಾರಿಕೆಯಲ್ಲೂ ಕೂಡ ನೀವು ತೊಡಗಿಸ್ಕೊಂಡ್ರೆ ಖಂಡಿತ ನೀವು ಉತ್ತಮ ರೀತಿಯಲ್ಲಿ ನಿಮ್ಮ ಕುಟುಂಬದ ಆರ್ಥಿಕ ಮಟ್ಟವನ್ನು ಹೆಚ್ಚಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ತಾವೆಲ್ಲ ನಮ್ಮ ಇವತ್ತು ಹೈನುಗಾರಿಕೆಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತಕ್ಕಂಥದ್ದನ್ನು ನಾನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು 18 ಉದ್ಘಾಟನೆಗಳು ಪ್ರೋಗ್ರಾಮ್ ಇರೋದ್ರಿಂದ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಸಂಜೆ ಆದರೂ ಆಗಲ್ಲ. ಅದರಿಂದ ದಯಮಾಡಿ ಕ್ಷಮೆ ಇರಲಿ, ಇಲ್ಲದೆ ಕೊನೆವರೆಗೂ ಕೂಡ ನಾನು ಇರಬೇಕು ಅಂತಕ್ಕಂಥದ್ದು. ನಿನ್ನೆನೂ ಕೂಡ 15 ಪ್ರೋಗ್ರಾಮ್ ಇತ್ತು, ಇವತ್ತು 18 ವಿವಿಧ ಇಲಾಖೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿರೋದ್ರಿಂದ ದಯಮಾಡಿ ನಿಮ್ಮ ಮಧ್ಯದಲ್ಲಿ ನಿರ್ಗಮಿಸ್ತೇನೆ. ದಯಮಾಡಿ ಯಾರೂ ಕೂಡ ಅನ್ಯತೆ ಭಾವಿಸ್ಬೇಡಿ. ಏನೇ ಇರಲಿ, ಏನೇ ಸಮಸ್ಯೆ ಇದ್ದರೂ ಪಂಚಾಯತಿಯವರು ನೀರಿಂದು, ಇವತ್ತು ನೀರಿನ ಸಮಸ್ಯೆ ಎದುರಾಗ್ತದೆ. ಈಗಾಗಲೇ ಬೇಸಿಗೆ ಬರಗಾಲ ಪ್ರಾರಂಭ ಆಗಿರೋದ್ರಿಂದ ನಮಗೆ ನೀರಿನ ಸಮಸ್ಯೆ ಎಲ್ಲ ಕಡೆ ಕೂಡ ಉಲ್ಬಣ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಖಂಡಿತ ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ಪ್ರತಿ ವಾರನೂ ನಾವು ಟಾಸ್ಕ್ ಫೋರ್ಸ್ ಮಾಡಿ ಅದರಲ್ಲಿ ಯಾವ ಊರಲ್ಲಿ ಸಮಸ್ಯೆ ಇದೆ ಅದಕ್ಕೆ ನಾವು ಮೊನ್ನೆ ಮುಂಜಾಗ್ರತೆಯಾಗಿ ಅಲ್ಲಿಗೆ ಏನು ನೀರಿನ ವ್ಯವಸ್ಥೆ ಮಾಡಬೇಕು, ಪ್ರಥಮವಾಗಿ ಅಲ್ಲಿ ಟ್ಯಾಂಕರ್ ಮುಖಾಂತರ ಕೊಡ್ತಕ್ಕಂಥದ್ದು. ಟ್ಯಾಂಕರ್ ಇಲ್ಲ ಅಂದರೆ ಯಾರಾದರೂ ಕೂಡ ರೈತರು ನೀರು ಕೊಡಲಿಕ್ಕೆ ಮುಂದೆ ಬಂದರೆ ಅವ್ರಿಗೆ ನಿರಂತರ ಕರೆಂಟನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಈಗ ಸರ್ಕಾರ ಘೋಷಣೆ ಮಾಡಿದೆ. ರೈತರು ಯಾರು ಕೂಡ ಸಾರ್ವಜನಿಕ ನೀರು ಕೊಡೋದಕ್ಕೆ ಒಪ್ಪಿದ್ರೆ ಅವ್ರಿಗೆ ನಿರಂತರ ಕರೆಂಟನ್ನು ಕೂಡ ಕೊಡಲಿಕ್ಕೆ, ಅದಿಲ್ಲ ಅಂದರೆ ಬೋರ್ ಹೊಸದಾಗಿ ಬೋರ್ ಹಾಕಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ. ಈ ಥರ ವ್ಯವಸ್ಥೆಗಳಿದೆ. ದಯಮಾಡಿ ಗ್ರಾಮ ಪಂಚಾಯತಿಯವರಾಗ್ಬೋದು, ಇಲ್ಲಿ ತಿಮ್ಮನಹಳ್ಳಿಲಿ ಮೊದಲು ನಮಗೊಂದು ಹೆಮ್ಮೆ ಇತ್ತು, ಗ್ರಾಮ ಪಂಚಾಯತಿಗಿನ್ನ ಮಿಗಿಲಾಗಿ ಒಂದು ಸಮಿತಿ ಮಾಡಿಕೊಂಡು ನೀರಿನ ವ್ಯವಸ್ಥೆನ ಸುಧಾರಿಸ್ತಾ ಇದ್ದಂಥ ಸಮಿತಿಗಳು ಕೂಡ ನಾವು ನೋಡಿದ್ದೇವೆ ಹಿಂದೆ. ಅದರಿಂದ ಆ ಥರ ಸಾರ್ವಜನಿಕರು ಕೂಡ ತೊಡಗಿಸ್ಕೊಂಡು ಜನಗಳಿಗೆ ಸಮಸ್ಯೆ ಕುಡಿಯೋ ನೀರಿನಾಗಲಿ ಬೇರೆ ಯಾವುದು ಸಮಸ್ಯೆ ಬರದ ರೀತಿಯಲ್ಲಿ ಅದನ್ನು ಹೋಗಲಾಡಿಸೋ ಮಟ್ಟಕ್ಕೆ ನಿಮ್ಮ ಮನಸ್ಥಿತಿ ಬೆಳೀಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ನಾವು ಸುಮಾರು 29 ವಾರಗಳ ಕಡೆಯಿಂದ ನೀವೇನು ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಈ ಸಲ ಆ 8 ತಿಂಗಳಿಂದ, ಆಗಿಂದ ಒಂದು ಆಲೋಚನೆ ಮಾಡಿ ಹೊಸ ರೀತಿಯಲ್ಲಿ ನಿಮಗೆ ಪ್ರತಿ ವಾರನೂ ಕೂಡ ಜನಸ್ಪಂದನವನ್ನು ಮಾಡಿ ಅಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ನಾವೆಲ್ಲರೂ ಕೂಡ ಕೂತ್ಕೊಂಡು ಶಾಸಕರು ಎಲ್ಲ ಒಟ್ಟಾಗಿ ಇದ್ಕೊಂಡು ಒಂದೇ ಸೂರಿಡಿನಲ್ಲಿ ಯಾರೇ ಸಮಸ್ಯೆ ಒಡ್ಡಿ ಬಂದರೆ ಅದಕ್ಕೆ ಅಲ್ಲೇ ಪರಿಹಾರ ಕೊಡೋ ನಿಟ್ಟಿನಲ್ಲಿ ನಾವೊಂದು ವ್ಯವಸ್ಥಿತವಾಗಿ ಇವತ್ತು 29 ವಾರಗಳಿಂದ ಇವತ್ತು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ವಾರ ಯಾರು ಕೂಡ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಕೊಟ್ಟರೆ ಮುಂದಿನ ಸೋಮವಾರ ಅವ್ರಿಗೆ ಅಲ್ಲೇ ಆದೇಶ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ. ಖಂಡಿತ ಇವತ್ತು ನಿಮಗೆ ಹತ್ತಿರವಾದ ರೀತಿಯಲ್ಲಿ ಅಧಿಕಾರ ಇರಬೇಕು. MLA ಹುಡ್ಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ, ಅಧಿಕಾರಿಗಳು ಹುಡ್ಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ನೀವು ನೇರವಾಗಿ ತೀನಂಶ್ರೀ ಭವನಕ್ಕೆ ಸೋಮವಾರ 4 ಗಂಟೆಗೆ ಬಂದರೆ ನಿಮ್ಗೆ ಎಲ್ಲರೂ ಕೂಡ ಅಲ್ಲೇ ಸಿಗ್ತೀವಿ. ಸರ್ಕಾರಿ ರಜೆ ಇದ್ದರೆ ಸಿಗಲ್ಲ ಅಷ್ಟೇ, ಬಿಟ್ಟರೆ ಸೋಮವಾರ ಪ್ರತಿ ಸೋಮವಾರನೂ ಕೂಡ ನಾವು ಅಲ್ಲಿರ್ತೇವೆ. ಅದರಲ್ಲಿ ವಿಶೇಷವಾಗಿ ನಿಮ್ಮದು ನಾವು ಇದೆಲ್ಲ ನೋಡಿದಾಗ ಹೆಚ್ಚಿನ ರೀತಿಯಲ್ಲಿ ಕಂದಾಯ ಇಲಾಖೆ ಸಮಸ್ಯೆ ಉಟ್ಕೊಂಡೇ ಸಾಕಷ್ಟು ಜನ ಬರ್ತಾ ಇದ್ದಂಥದ್ದನ್ನು ನಾವು ನೋಡಿದಾಗ ಅದನ್ನು ಕೂಡ ಒಂದು ವ್ಯವಸ್ಥೆ ಮಾಡಿದ್ವಿ. 944 ಜನಕ್ಕೆ ಒಂದೇ ದಿವಸ ಬೆಳಗಿಂದ ಸಂಜೆವರೆಗೂ ನಾವು ತಹಸೀಲ್ದಾರರು ಮತ್ತು ಕಂದಾಯ ಇಲಾಖೆಯವರೆಲ್ಲ ಕೂತ್ಕೊಂಡು ಪಾವತಿ ಖಾತೆ ಇದೆಲ್ಲದನ್ನು ಕೂಡ ಮಾಡಿದ್ವಿ. ಅದನ್ನು ಮತ್ತೆ ಆಮೇಲೆ ನಂತರ ಇನ್ನೊಂದು ತಿಂಗಳು SC STಗಳದ್ದು 350 ಜನಕ್ಕೆ ತಿದ್ದುಪಡಿ ಪಾವತಿ ಖಾತೆ ಇಂಥದ್ದನ್ನು ಮಾಡಿದ್ವಿ. ಈಗ ಸುಮಾರು ಪೆಂಡಿಂಗ್ ಫೈಲ್ಸ್ ಎಲ್ಲದನ್ನು ಕೂಡ ಕಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸುಮಾರು 280 ಫೈಲ್ಸ್ ಇರಬೇಕು. 5,000 ಚಿಲ್ಲರೆ ಕಡತಗಳು ಬಾಕಿ ಇದ್ದಂಥವನ್ನ ಇವತ್ತು 280 ಫೈಲ್ವರೆಗೂ ತಂದಿದ್ದೇವೆ. ಖಂಡಿತ ಇವತ್ತು ನಿಮ್ದೇನೇ ಸಮಸ್ಯೆ ಇರಲಿ ಅದನ್ನು ಖಂಡಿತ ನೇರವಾಗಿ ಬನ್ನಿ. ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚ ಇಲ್ಲ. ಅದನ್ನು ನೀವು ಯಾರಿಗೂ ಕೂಡ ಲಂಚ ಕೊಡೋಕ್ಕೆ ಹೋಗ್ಬೇಡಿ. ಮಧ್ಯವರ್ತಿಗಳನ್ನ ಇಟ್ಕೊಂಡು ಅವ್ರಿಗೆ ಏನಾದ್ರು ಆಮಿಷಗಳನ್ನೇ ಒಡ್ಡೋಂಥದ್ದು ಬೇಡ. ನೇರವಾಗಿ ಬಂದು ನಿಮ್ಮ ಕೆಲಸವನ್ನು ಮಾಡಿಸ್ಕೊಳ್ಳಿ. MLAನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ವಾರಕ್ಕೆ ಒಂದು ದಿವಸ ನೀವು ಸಂತೆಗೋ ಮತ್ತೊಂದು ಕೆಲಸಕ್ಕೋ ಸೋಮವಾರ ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವಾಗ ಬಗರು ಯಾರ್ಯಾರು ಇವತ್ತು ಬಗರ್ಹುಕುಂಗೆ ಅರ್ಜಿ ಹಾಕಿದಿರ, ಅಲ್ಲಿ ಕಾನೂನು ರೀತಿ ಇರ್ತಕ್ಕಂಥವ್ರು ಕೊಟ್ಟರೆ ಇವಾಗೆಲ್ಲ ವಿಶೇಷವಾಗಿ ಸ್ಯಾಟಲೈಟ್ ಮುಖಾಂತರನೇ ಸರ್ವೆ ಆಗ್ತಕ್ಕಂಥದ್ದು ಎಲ್ಲ ವ್ಯವಸ್ಥೆನೂ ಕೂಡ ಇವತ್ತು ಕಂದಾಯ ಇಲಾಖೆ ಮಾಡಿದೆ. ಜೊತೆಗೆ ಮೊದಲೆಲ್ಲ 1990ರಲ್ಲಿ ನಾವು ಮಂಜೂರು ಮಾಡಿಸ್ಕೊಂಡು ಇನ್ನೂ ಕೂಡ ಖಾತೆ ಆಗಿಲ್ಲ ಅಂತ ಹಲವಾರು ಜನ ಬರ್ತಾರೆ. ಈಗ ಹಂಗಿಲ್ಲ. ಈಗ ನೀವು ನೆಕ್ಸ್ಟ್ ನೀವು ಹಿಂಗೆ ಮಾಡಬೇಕಾದ್ರೆ ಮಂಜೂರು ಮಾಡಿ ಖಾತೆನೂ ಕೂಡ ನಿಮಗೆ ಮಾಡಿಕೊಡುವಂಥ ಕೆಲಸ ಆವಾಗಲೇ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡೋಕ್ಕೆ ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನನ್ನು ಕೂಡ ಮಾಡ್ಕೊಂಡಿದ್ದೇವೆ. ಖಂಡಿತ ಇದೆಲ್ಲದನ್ನು ಕೂಡ ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥದ್ದು. ಇವತ್ತು ಏನು ವೆಟರ್ನರಿ ಇಲಾಖೆಯಲ್ಲಿ ಹಲವಾರು ಸವಲತ್ತು ಬರ್ತದೆ ನಿಮಗೆ. ಇರ್ಬೋದು, ರೈತರಿಗೆ ಹಾಲು ಕರೆಯೋ ಮಿಷಿನ್ ಇರ್ಬೋದು, ಇವೆಲ್ಲ ಬಳಸ್ಕೊಳ್ಳಿ. ಮತ್ತು ಅಲ್ಲಿ ಜಂತುನಾಶಕ ಎಲ್ಲ ನಿಮಗೆ ಔಷಧಿಗಳಿರ್ಬೋದು, ಎಲ್ಲದೂ ಕೂಡ ದೊರಕ್ತದೆ. ದಯಮಾಡಿ ಇಲಾಖೆ ಜೊತೆ ಸಂಪರ್ಕ ಇಟ್ಕೊಳ್ಳಿ. ಮತ್ತು ಎಲ್ಲ ಇಲಾಖೆಯವರು ಕೂಡ ನೀವು ಅಧ್ಯಕ್ಷರು, ಗ್ರಾಮ ಪಂಚಾಯತಿಯವರು ಅವರ ಮೀಟಿಂಗಿಗೆ ಎಲ್ಲರನ್ನೂ ಕರೆಸಿ ಎಲ್ಲ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಸವಲತ್ತಿದೆ ಅದನ್ನು ನೋಟಿಸ್ ಬೋರ್ಡ್ಗೆ ಹಾಕಿ ರೈತರಿಗೂ ಕೂಡ ಆ ವ್ಯವಸ್ಥೆಗಳನ್ನ ಮಾಡಿಕೊಡೋಂಥ ಒಂದು ಸೂಚನಾ ಫಲಕಗಳನ್ನು ಕೂಡ ಹಾಕುವಂಥದ್ದು ಇರ್ತದೆ. ಇದೆಲ್ಲದನ್ನು ಕೂಡ ಬಳಕೆ ಮಾಡ್ಕೊಳ್ಳಿ. ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಸಮಾಜಕ್ಕೆ ಎಲ್ಲ ರೀತಿಯ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮಗೆ ನೆರವಿಗೆ ಇರ್ತಕ್ಕಂಥದ್ದು. ಇವತ್ತು ನರೇಗಾ ಯೋಜನೆಯಲ್ಲಿ 1 ಎಕರೆಗೆ ನೀವು ರೈತ 5 ಲಕ್ಷ ರೂಪಾಯಿವರೆಗೂ ಕೂಡ ನೀವು ಬಳಸ್ಕೋಬೋದು. ಉದಿ, ಬದ ಮತ್ತು ಇದು ಏನು ಇಂಗು ಗುಂಡಿ ಎಲ್ಲದನ್ನು ಕೂಡ ಮಾಡ್ಕೋಬೋದು. ದಯಮಾಡಿ ಇದೆಲ್ಲದನ್ನು ಕೂಡ ಬಳಸ್ಕೊಂಡು ನಿಮ್ಮ ಒಂದು ಆಬತ್ತನ್ನು ಕೂಡ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಆರ್ಥಿಕ ಮಟ್ಟವನ್ನು ಕೂಡ ಹೆಚ್ಚಿಕೊಳ್ಳೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಹಲವಾರು ವಿಷಯಗಳನ್ನ ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಭಾಗದ ಎಲ್ಲ ನನ್ನ ರೈತ ಬಂಧುಗಳಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.